ನೋಡಿ ಫ್ರೆಂಡ್ಸ್, ನಾನು ಮೀಶೋದಲ್ಲಿ ಆರ್ಡ್ರ್ ಮಾಡಿದ್ದೀನಿ ಅಂತ ಹೇಳಿದ್ದೀನಲ್ಲ, ಇದೇ ಚೂಡಿ ದುಪ್ಪಟ್ಟ ಸೆಟ್ ತೊಗೊಂಡಿರೋದು. ನೋಡ್ತಾ ಇರ್ಬೋದು ನೀವು, ತೋರಿಸ್ತಾ ಇದ್ದೀನಿ. ವೇಲು ಇಷ್ಟು ದೊಡ್ಡದಿದೆ, ನೋಡ್ತಾ ಇರ್ಬೋದು. ವೇಲ್ ನೋಡಿ ಎಷ್ಟಿದೆ, ಈ ಥರ ಬಂದಿದೆ. ಈ ಥರ ಇದೆ. ಈ ಪ್ಯಾಂಟ್ ಬಂದ್ಬಿಟ್ಟು ಈ ಥರ ಇದೆ ನೋಡಿ, ಕಾಣಿಸ್ತಾ ಇರ್ತೆಯಾ ನಿಮಗೆ? ಪ್ಯಾಂಟ್ ಬಂದುಬಿಟ್ಟು ಈ ಥರ ಇದೆ. ನಾನು XXL ಮಾಡಿದ್ದೆ. XXL ಮಾಡಿರೋಕ್ಕೋಸ್ಕರ ಇದು ಒಂದು ಸ್ವಲ್ಪ ನೋಡ್ತಾ ಇರ್ಬೋದು ವೇಲು. XXL ನಾನು ತಗೊಂಡಿರೋದು ಒಂದು ಸ್ವಲ್ಪ ಲೂಸ್ ಆಗುತ್ತೆ. ಇಷ್ಟು ಫಿಟ್ಟಿಂಗ್ ಮಾಡಿಸ್ಬೇಕು. ಪ್ಯಾಂಟ್ ಇದೇ ಟೈಪ್ ಬಂದಿದೆ. ಇದು ಪ್ಲಾಜಾ ಪ್ಯಾಂಟ್ ಟೈಪ್ ಬಂದಿದೆ. ಟೋಟಲಿ ಚೆನ್ನಾಗಿದೆ. ಓಕೆ, ಬೈ ಮಾಡಿ ನೀವು, ಚೆನ್ನಾಗಿದೆ. ಓಕೆ, ಕ್ವಾಲಿಟಿ ಚೆನ್ನಾಗಿದೆ, ಬೈ ಮಾಡಿ. ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನು ಮೀಶೋದಿದ್ದ ಚೂಡಿ ಆರ್ಡ್ರ್ ಮಾಡಿದ್ದೆ ಎರಡು. ಈಗ ಅನ್ಬಾಕ್ಸ್ ಮಾಡಬೇಕು. ಇವತ್ತು ಡಿಲಿವರಿ ಕೊಟ್ಟಿದ್ದಾರೆ. ಒಂದು ಫ್ಲಿಪ್ ಕವರು, ಓಪೋದ. ನೋಡೋಣ ಹೇಗಿದೆ ಅಂತ ಕ್ವಾಲಿಟಿ. ಇದು cotton
Dupatta set,
Cotton dupatta set, black and white. ಹೇಗಿದಾವೆ cloth ಅಂತ ನೋಡೋಣ ಫ್ರೆಂಡ್ಸ್.
ತುಂಬ ಸ್ಮೂತ್ ಆಗಿದ್ದಾವೆ.
ಹೇಗಿದೆ
ನೋಡಿ ಫ್ರೆಂಡ್ಸ್, ಇದೆ ಟಾಪ್.
ಪರವಾಗಿಲ್ಲ ಫ್ರೆಂಡ್ಸ್, ಚೆನ್ನಾಗಿದೆ. ನನಗೆ ಈ ಟೈಪ್ ಇಲ್ಲಿ ಮುಂದೆ ನೆಕ್ ನನಗೆ ಇಷ್ಟ ಆಗಲಿಲ್ಲ. ಚೆನ್ನಾಗಿರುತ್ತಾ?
ಚೆನ್ನಾಗಿರುತ್ತೆ friends.
XXL Friends, XXL. Cloth ಹೆಂಗಿದೆ?
Cloth good. ಇದು ಪ್ಯಾಂಟ್
ನೋಡಿ, ಇದು ಪ್ಯಾಂಟು. ಇದು ಒಂಥರ, ಇದು ಪ್ಯಾಂಟು ಕ್ಲಾತ್ ಯಾವ ಟೈಪ್ ಬರುತ್ತಂದರೆ ಇದು ಬರುತ್ತಲ್ಲ friends, ಒಂಥರ palazzo pant type cloth.
palazzo pant, Straight cut pant. ಇದು ಫ್ರೆಂಡ್ಸ್ ವೇಲ್.
ವೇಲ್ ಚೆನ್ನಾಗೈತೆ, ವೇಲ್ ದೊಡ್ಡದಿದೆ ನಮಗೆ. ನೋಡಿ ಫ್ರೆಂಡ್ಸ್, ಓಕೆನಾ? ಓಕೆನಾ?
ಓಕೆ.
ಓಕೆ ಫ್ರೆಂಡ್ಸ್, ಇದು ಮೀಶೋದಿಂದ ಆರ್ಡ್ರ್ ಮಾಡಿರೋದು.
ಯಾವ್ದಿದೆ?
ಇನ್ನೊಂದು ಇದನ್ನು ಅನ್ಬಾಕ್ಸ್ ಮಾಡಿ ನೋಡೋಣ ಫ್ರೆಂಡ್ಸ್. ಅಯ್ಯ, ಆಮೇಲೆ ಕ್ಲಾತ್ ಕಟ್ ಮಾಡಿಯಾ?
ಹಾಂ, ಅರಿ.
ಇದ್ರ ಒಳಗೆ
ಹರಿ ಹರಿ, ಸುಮ್ಮನೆ ಕೈಯಲ್ಲಿ ಹರಿ.
ಕೈಯಾಗ.
ಬರಲ್ಲ.
ಮತ್ತು ಕ್ಲಾತಿಗಿದ್ದರೆ
ಇದು ಫೇವ್ರೆಟ್ ಒಂದು ಚೂಡಿದಾರ್.
ನನಗೆ ಫೇವರೇಟ್ ಕಲರು ಅಂದರೆ ಕ್ಲಾತ್ ಯಾವ ರೀತಿ ಇದೆ ನೋಡೋಣ ಫ್ರೆಂಡ್ಸ್.
ದೂರ ಹೋಗತ್ತಾ?
ಇದು ವೇಲ
ಇದು ಫ್ರೆಂಡ್ಸ್ ವೇಲ್ ವೇಲ್.
ಈ ಥರದ್ದು ಒಂದಿತ್ತು, ಸೇಮ್ ಟು ಸೇಮ್ ಟು ವೇಲ್ ಇತ್ತು ನಂದು.
ನಿಂದು ಐತಲ್ಲ ನಿಂದು.
ಇದೇ ಚೂಡಿನೇ ಇತ್ತು. ಯಾವಾಗಂದರೆ ಅವಾಗ ನಾನು ಟ್ರೈನಿಂಗ್ ಮಾಡ್ತಿದ್ನಲ್ಲ ಅವಾಗಿತ್ತು.
ಹಾಂ,
ಅವಾಗಿತ್ತು. ಪ್ಯಾಂಟ್ ಇಲ್ವಾ
ಇಲ್ಲ, ಪ್ಯಾಂಟ್ ಇಲ್ಲ.
ನೋಡಿ ಪ್ಯಾಂಟ್
ಇದು ಅನಾರ್ಕಲಿ ಕುರ್ತಿ ಫ್ರೆಂಡ್ಸ್. ಇದು
ಅನಾರ್ಕಲಿ ಕುರ್ತಿ. ಅಯ್ಯೋ, ನನಗೆ ದೊಡ್ಡದಾಗುತ್ತೆ.
ಏನಾಗಲ್ಲ.
ಗೌನ್
ಗೌನ್ ಟೈಪ್ ಇದು ಅಲ್ಲ, XXL ಮಾಡಬಾರ್ದಾಯಿತ್ತು, ನಾನು XL ಮಾಡಬೇಕಿತ್ತು ಅಲ್ಲ.
ಇದೆ ನೋಡಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿ ಬಂದಿದೆ.
ನೋಡಿ ಫ್ರೆಂಡ್ಸ್,
ಅಂದ್ರೆ
ಅದು ವಿಡಿಯೋದ ಇತ್ತು.
ಡಿಸೈನ್ ಎಲ್ಲ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ಇದು ವೇಲ್ ಒಂದಿದೆ, ಪ್ಯಾಂಟ್ ಒಂದಿಲ್ಲ.
ಪ್ಯಾಂಟ್ ಹಾಕಿಲ್ಲ ಕೇಳು.
ಇದು ಕೈದು ನೋಡು, ಕೈದು ಎಲಾಸ್ಟಿಕ್
ಕೈದು ಎಲಾಸ್ಟಿಕ್ಕು ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ ಇಲ್ಲಿ ನೋಡ್ರಿ. ಇದು ಹಾಕೊಂಡ್ರೆ ಚೆನ್ನಾಗಿ ಕೊಟ್ಟಿದ್ದಾರೆ ನೋಡ್ರಿ ಫ್ರೆಂಡ್ಸ್.
ಎಲಾಸ್ಟಿಕ್ ಇದೆ.
ಇದೆಲ್ಲ ರಿಂಕಲ್ ಮಾಡಿದ್ದಾರೆ.
ಪರವಾಗಿಲ್ಲ ಫ್ರೆಂಡ್ಸ್, ನೀವು ಬೈ ಮಾಡ್ಬೋದು. Easy, go for it. ಇಲ್ಲಿ ಕೆಳಗೆ ಈ ಥರ ಕೊಟ್ಟಿದ್ದಾರೆ, ಕೆಳಗೆ ಈ ಥರ.
ಕುತ್ಕೊಳ್ಳೋಕೆ ಅಂಚು ನನಗಿದೆ ಭಾಳ ಇಷ್ಟ ಆಯಿತು.
ನೋಡಿ ಫ್ರೆಂಡ್ಸ್, ಈ ಥರ ಒಂಥರ ಮಾರ್ಬಲ್ ಟೈಪ್ ಇದೆ ಇದು.
ಅಲ್ಲ, ಇದು ಶಿಫಾನ್, ಶಿಫಾನ್ ಕ್ಲಾತ್.
ಶಿಫಾನ ಸೇಮ್ ಇವೆಲ್ಲ ಅದೇ ಟೈಪ್ ಇತ್ತು ನಂದು ಮೊದಲು.
Chiffon cloth.
Okay friends, ನೋಡೋಣ. ನಾನು ವೇರ್ ಮಾಡಿ ವೇರ್ ಮಾಡಿಬಿಟ್ಟು.
ಹಾಕೊಂಡ್ಮೇಲೆ ವೇರ್ ಮಾಡಿ ಒಂದು ಫೋಟೋ ಕಳಿಸ್ತೀವಿ ಸುಮ್ಮನೆ.
ಹಾಂ, ಓಕೆ ಫ್ರೆಂಡ್ಸ್, ನಿಮಗೆ ಈ ಚೂಡಿಯಲ್ಲಿ ಯಾವ್ದು ಇಷ್ಟ ಅಂತ ಹೇಳಿ ಫ್ರೆಂಡ್ಸ್. ಎರಡು ಇಷ್ಟ ಆದರೆ ಕಮೆಂಟ್ ಮೂಲಕ ಕಮೆಂಟ್ ತಿಳಿಸಿ friends. Okay friends, bye, thank you, thank you so much. Wear ಮಾಡಿಬಿಟ್ಟು ಫೋಟೋ ಇದನ್ನು ಹಾಕ್ತೀವಿ ಫ್ರೆಂಡ್ಸ್.